ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕಡೆಯದಾಗಿ ಹೇಳೋದು ಇಷ್ಟೇ ಸಾಹೇಬ್ರೆ, ನಿಮ್ಮ ಬಗ್ಗೆನೂ ನಾನು ಎರಡು ದಿನದ ಹಿಂದೆನೂ ಕೂಡ ಹೇಳಿದ್ದೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ದಾರೆ ಅವರ ಆರ್ಥಿಕ ಸ್ಥಿತಿಗತಿಯನ್ನು ಹೋಲಿಸಿದರೆ ನಾನು ಇವತ್ತಿಗೂ ಕೂಡ ನಿಮ್ಮನ್ನು ಭ್ರಷ್ಟ ಅಂತ ಹೇಳಲಿಕ್ಕೆ ನಾನು ರೆಡಿ ಇಲ್ಲ. ಆದರೆ ಇವತ್ತೇನು ಘಟನೆ ಹೊರಗಡೆ ಬಂದಿದೆಯಲ್ಲ, ಅದು ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ಜನರ ಮನಸ್ಸುಗಳಲ್ಲಿ ಮನಸ್ಸಲ್ಲಿ ಅನುಮಾನವನ್ನು, ಶಂಕೆಯನ್ನು, ಪ್ರಶ್ನೆಯನ್ನು ಮೂಡಿಸಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ತೆಗೆದುಕೊಂಡಿರುವಂತಹ ಹದಿನಾರು ಸೈಟನ್ನು ಫಸ್ಟು ಸರೆಂಡರ್ ಮಾಡಿ. ಇವತ್ತು ನೀವು ಸರೆಂಡರ್ ಮಾಡ್ದಲೇ ಇರುವಂಥದ್ದೇ ಮೂಡಾದಲ್ಲಿ ಅಕ್ರಮವಾಗಿ ಯಾರ್ಯಾರು ಸೈಟ್ ಹೊಡ್ಕೊಂಡಿದ್ದಾರೆ, ಬೇನಾಮಿ ಹೆಸರಿನಲ್ಲಿ ಮಾಡಿದ್ದಾರೆ, ಅವರಿಗೆಲ್ಲ ಧೈರ್ಯ ಕೊಟ್ಟಿರೋದೇ ನೀವು. ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಎಲ್ಲಿವರೆಗೂ ಹದಿನಾರು ಸೈಟನ್ನು ನೀವು ಸರೆಂಡರ್ ಮಾಡಿ ನೀವು ತನಿಖೆಗೆ ಆದೇಶ ಮಾಡಲ್ವೋ ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ಈ ಹಗರಣ ತಾರ್ಕಿಕ ಅಂತ್ಯಕ್ಕೆ ಹೋಗೋಕ್ಕಾಗಲ್ಲ. ಯಾರ್ಯಾರು ಅಕ್ರಮವಾಗಿ ಸೈಟ್ ಮಾಡಿರೋ ಧೈರ್ಯ ಏನು ಅಂತಂದರೆ, ಈ ಒಂದು ಇದನ್ನು ತನಿಖೆಗೆ ಕೊಟ್ಟರೆ ಇದ್ರ ಬಗ್ಗೆ ಒಂದು ನಿಷ್ಪಕ್ಷಪಾತವಾಗಿ ನ್ಯಾಯಯುತವಾಗಿ ತನಿಖೆ ಆದರೆ ಫಸ್ಟ್ ಫಿಕ್ಸ್ ಆಗೋದೇ ಸಿದ್ದರಾಮಯ್ಯನವರ ಕುಟುಂಬ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ತಮ್ಮ ಕುಟುಂಬ ಸಂಕಷ್ಟ ಸಿಲುಕಕ್ಕೆ ಬಿಡ್ತಾರ, ಹಾಗಾಗಿ ನಾವು ಸೇಫು ಅಂತ ಎಲ್ಲರಿಗೂ ಅದೇ ಮನ ಭಾವನೆ ಇದೆ. ಇಲ್ಲಿರೋ ಸಮಸ್ಯೆ ಮೂಲ ಇರುವಂಥದ್ದೇ ನೀವು ಸೈಟನ್ನು ಸರೆಂಡರ್ ಮಾಡಲ್ದಲೇ ಇರುವಂಥದ್ದು. ದಯವಿಟ್ಟು ನಾನು ಇವಾಗಲೂ ಹೇಳ್ತೀನಿ ಸರ್, ನಲವತ್ತು ವರ್ಷಗಳ ರಾಜಕೀಯ ಅನುಭವ ನಿಮ್ಮದು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನೀವು ಫಸ್ಟ್ ಎಮ್ ಎಲ್ ಎ ಆಗಿ ಎಲೆಕ್ಟ್ ಆದವರು. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಲವತ್ತು ವರ್ಷ ಆಯಿತು. ಈಗ ನಲವತ್ತೊಂದನೇ ವರ್ಷದಲ್ಲಿದ್ದೀರಿ. ಇಷ್ಟು ವರ್ಷ ನಲವತ್ತು ನಲವತ್ತೆರಡು ವರ್ಷದ ನಿಮ್ಮ ಟ್ರ್ಯಾಕ್ ರೆಕಾರ್ಡಲ್ಲಿ ಕಳಂಕನ ಅಂಟಿಸ್ಕೊಳ್ದೇ ಇದ್ದವರು ಇದು ಯಾವುದೋ ಯಕಶ್ಚಿತ್ತು ಹದಿನಾರು ಸೈಟಿಗೋಸ್ಕರ ಇನ್ನು ಮುಂದೆ ಇನ್ನು ಮೂ ಇನ್ನು ಮೂರುವರೆ ವರ್ಷ ನೀವೇ ಮುಖ್ಯಮಂತ್ರಿ ಆಗಿರ್ತೀರಿ. ಈ ಮೂರುವರೆ ವರ್ಷ ಈ ಪ್ರಕರಣನ ಇಟ್ಕೊಂಡು ನಿಮ್ಮನ್ನು ಜ ಪ್ರತಿನಿತ್ಯನೂ ಕೂಡ ನಿಮ್ಮ ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡುವಂತಹ ಒಂದು ಪರಿಸ್ಥಿತಿನ ಯಾಕೆ ಸರ್ ಸೃಷ್ಟಿ ಮಾಡ್ಕೊಳ್ತಿದ್ರಿ? ನಿಮ್ಮ ಬಗ್ಗೆ ಕಾಳಜಿನ ಇಟ್ಕೊಂಡು ಹೇಳ್ತಿದ್ದೀನಿ. ಫಸ್ಟು ಇವಾಗಲೂ ಕಾಲ ಮಿಂಚಿಲ್ಲ, ಸೈಟನ್ನು ಸರೆಂಡ್ರ್ ಮಾಡಿ ಸರೆಂಡ್ರ್ ಮಾಡಿ ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರ್ ಅಂತಹ ಜಡ್ಜ್ಗಳಂತ ಅಂಥ ಕ್ಯಾಲಿಬರ್ ಇರುವಂಥ ಜಡ್ಜ್ಗಳು ಅಥವಾ ಎನ್ ಕುಮಾರ್ ಅಂತವ್ರು ಅಂಥವ್ರನ್ನ ಇದರ ಒಂದು ಅವರ ನೇತೃತ್ವದಲ್ಲಿ ಒಂದು ನ್ಯಾಯಾಂಗೀಯ ತನಿಖೆಯನ್ನು ಮಾಡಲಿಕ್ಕೆ ಆದೇಶವನ್ನು ಮಾಡಿ. ಆಗ ಇಡೀ ಪ್ರಕರಣ ಹೊರಗಡೆ ಬರುತ್ತೆ. ಇವತ್ತು ಹದಿನಾಲ್ಕು ಸೈಟ್ ತೊಗೊಂಡು ಹದಿನಾ ಹದಿನಾರು ಸೈಟ್ ತೊಗೊಂಡಿರುವಂತಹ ನೀವಷ್ಟೇ ಕಟಕಟೆಗೆ ಬಂದು ನಿಂತಿದ್ದೀರಿ. ಅದು ನೀವು ಆ ಸೈಟನ್ನು ಸರೆಂಡರ್ ಮಾಡಿ ಒಂದು ಕೂಲಂಕಷವಾದಂಥ ತನಿಖೆಗೆ ಒಬ್ಬ ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರ್ ಅವರಂತಹ ಕ್ಯಾಲಿಬರ್ ಇರುವಂತಹ ಅಂತಹ ಒಂದು ಟ್ರ್ಯಾಕ್ ರೆಕಾರ್ಡ್ ಇರುವಂತಹ ಜಡ್ಜ್ಗಳ ನೇತೃತ್ವದಲ್ಲಿ ಒಂದು ನ್ಯಾಯಾಂಗೀಯ ತನಿಖೆಗೆ ಆದೇಶವನ್ನು ಮಾಡಿದರೆ ನೀವು ಒಳ್ಳೆಯ ಮೇಲ್ಪಂಕ್ತಿಯನ್ನು ಹಾಕ್ಕೊಡ್ಬೋದು. ಪ್ರತಿನಿತ್ಯನೂ ಕೂಡ ಮೂಡ ಸೈಟ್ ಹೊಡೆದ್ರಿ ಹೊಡೆದ್ರಿ ಅಕ್ರಮವಾಗಿ ಪಡ್ಕೊಂಡ್ರಿ ಅಂತ ಹೇಳಿ ದಿನನಿತ್ಯ ಟೀಕೆಗೊಳಗಾಗುವಂಥದ್ದು ನಿಮಗೆ ತಪ್ಪುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಮತ್ತೊಂದು ಸಾರಿ ನಾನು ವಿನಮ್ರವಾಗಿ ಕೇಳ್ಕೊಳ್ತೀನಿ ಸರ್, ಇದು ಪಾಲಿಟಿಕ್ಸ್ನ ಕ್ಲೀನಪ್ ಮಾಡುವಂಥ ಒಂದು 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 ಕ್ಲೀನಪ್ ಮಾಡೋದಕ್ಕೆ ಇದೊಂದು ಮಾದರಿಯಾದಂಥ ಪ್ರಕರಣ ಆಗಲಿ. ಅದಕ್ಕೋಸ್ಕರ ನಾನು ನಿಮಗೆ ವಿನಮ್ರವಾಗಿ ಮತ್ತೊಮ್ಮೆ ಕೇಳ್ಕೊಳ್ತೀನಿ ಸರ್, ಎಲ್ಲಿವರೆಗೂ ನೀವು ಹದಿನಾರು ಸೈಟನ್ನು ಸರೆಂಡರ್ ಮಾಡಲ್ವೋ, ಎಲ್ಲಿವರೆಗೂ ನೀವು ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರು ಅಥವಾ ಅದೇ ಥರ ಕ್ಯಾಲಿಬರ್ ಇರುವಂತಹ ಜಡ್ಜ್ಗಳ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಗೆ ನೀವು ಆದೇಶ ಮಾಡಲ್ವೋ ಅಲ್ಲಿವರೆಗೂ ಈ ಪ್ರಕರಣ ಏನೂ ಆಗಲ್ಲ. ಎಲ್ಲರಿಗೂ ಧೈರ್ಯ ಕೊಟ್ಟಿರುವಂಥದ್ದು ನೀವು ತೆಗೆದುಕೊಂಡಿರುವಂತಹ ನಿಲುವಿದೆಯಲ್ಲ, ಅದೇ ಇಷ್ಟು ಜನ ಮೂಡಾದಲ್ಲಿ ಸೈಟ್ ಹೊಡೆದಿರೋರು ಯಾರಿದ್ದಾರೆ ಅವರಿಗೆ ಧೈರ್ಯ ಕೊಟ್ಟಿರುವಂಥದ್ದೇ ನಿಮ್ಮ ಈ ಒಂದು ನ- ಒಂದು ನಡೆ ಆಗಿದೆ. ನಿಮ್ಮ ಈ ಒಂದು ನಿರ್ಧಾರ ಏನಿದೆಯಲ್ಲ ಅದು ತಪ್ಪು ನಿರ್ಧಾರ ಸರ್. ನಾನೊಬ್ಬ ಆಪೋಸಿಷನ್ ಪಾರ್ಟಿಯವನಾಗಿದ್ದನ್ನು ಕೂಡ ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡು ಹೇಳ್ತಾ ಇದ್ದೀನಿ, ನಿಮ್ಮ ಬಗ್ಗೆ ಕಾಳಜಿ ಇಟ್ಕೊಂಡು ಹೇಳ್ತಾ ಇದ್ದೀನಿ, ದಯವಿಟ್ಟು ಸೈಟನ್ನು ಸರೆಂಡರ್ ಮಾಡಿ.
ಕಮಿಷನ್ ಕಳ್ಳ ಮೃತ್ಯುಂಜಯನ್ ಮೇಲೆ ಇನ್ನೂ ಇನ್ನ ಇಲಾಖೆ ತನಿಖೆ ಯಾಕಾಗಿಲ್ಲ? ಕಾರ್ಪೊರೇಷನ್ ಕಮಿಷನರ್ ಹೇಳಿದ್ರು ಕೂಡ ಅವ್ರ ಮೇಲೆ ತನಿಖೆ ಮಾಡ್ತಾ
ಶುರು ಮಾಡೋದ್ರಲ್ಲಿ ಸಿಕ್ಸ್ ಮಂತ್ಸಲ್ಲಿ ಮುಗಿಸ್ಬೇಕು.
ಅದೇ ಹೌದು ಸರ್, ಈಗ ಎಂಕ್ವೈರಿ ಮಾಡೋಕೆ ಶುರು ಮಾಡಿ ಅಂತ ಹೇಳಿದಾಗಲೇ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಕಂಡಕ್ಟ್ ಮಾಡಿದಾಗ ಎಂಟು ಎಂಟು ತಿಂಗಳಾಗಿತ್ತು, ಆವಾಗಲೇ ಲೆಟರ್ ಕಳಿಸಿದ್ದು.
ಅಲ್ಲ ಅಲ್ಲ ಅದು ಶುರುವಾಗಿದ್ದು ಈಗ ಅಲ್ಲ, ಒಂದು ಟೂ ಮಂತ್ಸ್ ಬ್ಯಾಕು ಕಮಿಟಿ ಎಲ್ಲ ಫಾರಮ್ ಮಾಡಿ ಈಗ ಶುರು ಮಾಡಿರೋದು.
ಹಾಂ ಹ್ಞೂ ಹೌದು ಹೌದು, ನನ್ಗೆ ಹೇಳಿದ್ರಿ.
ಸಿಕ್ಸ್ ಮಂತ್ಸ್ ಒಳಗಡೆ ಮುಗಿಸ್ತೀವಿ ನಾವು ಅದನ್ನು. ಅದು ಆಮೇಲೆ ಬರೀ ಎಲೆಕ್ಷನ್ ವರ್ಕೇ ಆಗಿಬಿಡುತ್ತೆ.
ಅಷ್ಟು ಬಿಸಿ.
Before to that will finish off.
ಹ್ಞೂ ಹ್ಞೂ.
S, ಇದು ಎ ಡಿ ಸಿ ಸೋಮಶೇಖರ್ ಅವರು ಮಾತನಾಡಿರುವಂಥದ್ದು. ಸರ್, ಆರು ತಿಂಗಳ ಒಳಗಡೆ ಮುಗಿಸ್ಬಿಡ್ತೀವಿ ಅಂತ. ಅಲ್ಲಿ ಕಮಿಷನರ್ ಹೇಳ್ತಾರೆ, ಸರ್ ಆಲ್ರೆಡಿ ಎಂಕ್ವೈರಿ ಮಾಡೋದಕ್ಕೆ ಹೇಳಿದ್ದೀನಿ ಸರ್, ಕಮಿಷನ್ ಕಳ್ಳ ಮೃತ್ಯುಂಜಯನ್ ಮೇಲೆ ಎಂಕ್ವೈರಿ ಆಗುತ್ತೆ ಸರ್ ಅಂತ ಹೇಳ್ತಾರೆ.
ಅವ್ರಿಗೆ ಡಿಪಾರ್ಟ್ಮೆಂಟ್ ಎಂಕ್ವೈರಿಯ ಎಂಟು ತಿಂಗಳಿಂದ ಹಿಂದೆ ಬಂದರೂ ಕೂಡ ಇನ್ನೂ ಅದು ಕಂಡಕ್ಟೇ ಆಗಿಲ್ವಲ್ಲ ಸರ್, ಯಾಕೆ?
ಇಲ್ಲ, ಇದ್ರ ಬಗ್ಗೆ ಇದು ಇದ್ರ ಬಗ್ಗೆ ಡಿ ಸಿ ಅಡ್ಮಿನ್ ಅವ್ರಿಗೆ ಹೇಳಿದ್ದೀವಿ.
ನೀವು ಹೆಡ್ ಆಫ್ the ಡಿಪಾರ್ಟ್ಮೆಂಟ್ ಆಗಿ ನೀವು ಜವಾಬ್ದಾರಿ ಮಾಡಿ.
ಅವರೊಂದು ಕಮಿಟಿ ಮಾಡಿದರೆ ಅತಿ ಶೀಘ್ರದಲ್ಲಿ ವರದಿ.
ಸಂಬಂಧಪಟ್ಟಂಥ ಅವತ್ತಿನ ಕಮಿಷನರ್ಗೆ ತಾವೇನು ದಾಖಲೆಗಳನ್ನು ಕೊಟ್ಟಿದ್ದೀರಿ, ಅದರ ಮೇಲೆ ಸೂಕ್ತವಾದಂಥ ಕ್ರಮಗಳನ್ನು ಕೈಗೊಳ್ಳಿ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೆ.
ಮೃತ್ಯುಂಜಯನನ್ನ ಭ್ರಷ್ಟಾಚಾರ ಮಾಡಿದ್ದಾನೆ, ಡ್ರೈವರ್ ಮುಖಾಂತರ ಹಣ ತಗೊಂಡಿದ್ದಾನೆ ಅಂತ ಸುದ್ದಿ ಮಾಡಿದ ನಂತರ ಸೊ ಪೌರಾಡಳಿತ ಇಲಾಖೆಯಿಂದ ಲೆಟ್ರ್ ಬರುತ್ತೆ.
ಹಣ ತಗೊಂಡಿದ್ದೆ ಡ್ರೈವರ್ ಮುಖಾಂತರ ಅಂದ್ಬಿಟ್ಟು ನಾನು ಸುದ್ದಿನೂ ಕೂಡ ಮಾಡಿ ಅದೇ ಮೇಲಧಿಕಾರಿಗಳಿಗೆ ತಿಳಿಸಿ ಅವನಿಗೆ ಡಿಪಾರ್ಟ್ಮೆಂಟ್ ಎಂಕ್ವೈರಿಗೆ ಕಾಲ್ ಮಾಡಿಸಿದ್ದೆ.
ಹೌದು ಹೌದು, ನೋಡಿದ್ದೀನಿ. ಇಲ್ಲ ಇಲ್ಲ, ಅದು ಮೇಲ್ನೋಟಕ್ಕೆ ಅದು ಒಂಥರ ಸಾಬೀತಾದಂಗದೆ. ಯಾಕೆ ಅಂತಂದರೆ ಅವರು ದುಡ್ಡು ತಕಂದ್ರಲ್ಲಿ ಎಲ್ಲ ಬ್ಯಾಂಕ್ ಶೀಟ್ ಎಲ್ಲ ಹಾಕಿದ್ದೀರಲ್ಲ.
ಹಾಂ, ಹೌದು ಹೌದರಿಂದ ಮುಚ್ಚೋಕೆ ಸಾಧ್ಯ.
ಏ ಅದು ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಗೊತ್ತಾಗ್ತದಲ್ಲ ಅದು. ಒಬ್ಬ ಡ್ರೈವರ್ಗೆ ಲಕ್ಷಾಂತರ ರೂಪಾಯಿ ಹೆಂಗೆ ಬರ್ತದೆ ಅದು?
ಹಾಂ.
ಆಮೇಲೆ ಇಲಾಖಾ ವಿಚಾರಣೆ ನಡೆಸಿ ಅಂತ. ಅವ್ರ ಮೇಲೆ ಯಾವುದೇ ರೀತಿ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಮಾಡಲ್ಲ. ಮೈಸೂರಿನ ಲೂಟಿ ಮಾಡಕ್ಕೆ ಇಳಿದ್ರೆ ನಾವು ಕಣ್ಣು ಮುಚ್ಕೊಂಡು ಸುಮ್ಮನೆ ಇರಲ್ಲ. ರಾಜಕಾರಣಿಗಳು ಸುಮ್ಮನೆ ಇರ್ಬೋದು, ಯಾಕೆಂದರೆ ಅವರು ಲೂಟಿಕೋರರು. ಅಧಿಕಾರಿಗಳು ಸುಮ್ಮನೆ ಇರ್ಬೋದು, ಅವರು ಲಂಚಕೋರರು. ಇದು ಟಾರ್ಗೆಟ್ ಅಲ್ಲ, ಫಾಲೋ.
ಈ ಸುಮ್ಮನೆ ಬಿಡಲ್ಲ, ಇದು ಸಾರ್ವಜನಿಕರ ಹಣ. ಒಟ್ಟಿನಲ್ಲಿ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಿದೆ. ಕಳ್ಳರಿಗೆ ಖಂಡಿತ ರಕ್ಷಣೆ ಇದೆ. ಬಿಜೆಪಿ ಇದ್ದಾಗಲೂ ಕೂಡ ರಕ್ಷಣೆ ಇತ್ತು, ಕಾಂಗ್ರೆಸ್ ಇದ್ದಾಗಲೂ ಕೂಡ ಇನ್ನೂ ಜಾಸ್ತಿ ರಕ್ಷಣೆ ಮಾಡ್ತಾ ಇದೆ. ಒಟ್ಟಿನಲ್ಲಿ ಕಳ್ಳರಂತೂ ಸುಭಿಕ್ಷವಾಗಿ.
ಇದು wrightnews.